ಈಶ್ವರ ನರವಾಸನೆ ಬರುವುದು ಘಮ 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 ಘಮ. ನರರಂ ಹಿಡಿದು ಬಲಿಯಂ ಕೊಡುವೆ, ನರರಂ ಹಿಡಿದು ಬಲಿಯಂ ಕೊಡುವೆ. ಈಶ್ವರ ಈಶ್ವರ ನರವಾಸನೆ ಬರುವುದು ಘಮ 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 ಘಮ. ಅಣ್ಣನಾದ ದಶಕಂಠನ ಆಜ್ಞೆಯಿಂದ ಈ ದಂಡಕಾರಣ್ಯಕ್ಕೆ ಬಂದಿರುವೆನು. ನನ್ನ ಮಗನಾದ ಸಂಬಾಸೂರನು ಸೂರ್ಯದೇವನನ್ನು ಕುರಿತು ತಪಸ್ಸನ್ನಾಚರಿಸುತ್ತಿರುವನು. ಆತನ ತಪಸ್ಸು ಇಂದಿಗೆ ಮುಗಿದಿರುವುದು. ಆತನಿಗೆ ಮದ್ಯ ಮಾಂಸಗಳನ್ನು ಸಿದ್ಧಪಡಿಸಿಕೊಂಡು ಹೋಗುವೆನು. ಮಗನೇ ಕುಮಾರ, ಕುಮಾರ, ಅಯ್ಯೋ ಕುಮಾರ, ಮಗನೇ, ಯಾರ ಪಾಪಿಗಳು ನಿನ್ನನ್ನು ಕೊಂದವರು? ಕುಮಾರ, ಆತನು ನನ್ನ ಕೈಗೆ ಸಿಕ್ಕಿದರೆ ಒಂದೇ ಸಾರಿ ಹಾರ ಮಾಡಿಕೊಳ್ಳುತ್ತಿದ್ದೆನಲ್ಲ ಕುಮಾರ. ನರವಾಸನೆ, ನರವಾಸನೆ, ಇತ್ತಿಂದಲೇ ಸಮೀಪದಿಂದಲೇ ನರವಾಸನೆ. ಇಂದು ನಾನು ಕೊಂದುವೆನು ಆನಂದವ, ಇಂದು ನಾನು ಆನಂದವ, ಇಂದು ನಾನು ಕೊಂದುವೆನು ಆನಂದವ. ನರರ ಕಣ್ಣನ್ನು ಕಿತ್ತು ಮಾಂಸವ ಚಂದದಿಂದ ತಿನ್ನುವೆ ನರಮಾಂಸವ. ಇಂದು ನಾನು, ಓಹ್, ಇಂದು ನಾನು ಕೊಂದುವೆನು ಆನಂದವ. ನರರ ಕಣ್ಣನ್ನು ಕಿತ್ತು ಉರಿದು ಸಂಡಿಗೆ ಮಾಡಿ, ನರರ ಕಣ್ಣನ್ನು ಕಿತ್ತು ಉರಿದು ಸಂಡಿಗೆ ಮಾಡಿ, ಕಳ್ಳುಗನ ಕಿತ್ತು ಅಬಗೆ ಮಾಡಿ ತಿನ್ನುವೆನು. ಇಂದು ನಾನು ಕೊಂದುವೆನು ಆನಂದವ, ಊಟದಿಂದ ತಿನ್ನುವೆ ನರಮಾಂಸವ. ಇಂದು ನಾನು ಕೊಂದುವೆನು ಆನಂದವ, ಓಹೋ ಆನಂದವ.
ನರವಾಸನೆ, ನರವಾಸನೆ, ಇವರೇ ಇರಬೇಕು ನನ್ನ ಮಗನನ್ನು ಕೊಂದ ಪಾಪಿಗಳು. ನರವಾಸನೆ. ಇವರನ್ನು ವಧಿಸಲು ಹೋದರೆ ಮೋಹ ಅಂತೆ ಭಾವಿಸುತ್ತಿರುವುದಲ್ಲ. ಏನು ರೂಪ, ಇದೇನು ಲಾವಣ್ಯ! ನಾನಿತ್ತು ನಾನೀಗಲೇ ವರಿಸುವೆ, ನಾನಿತ್ತು ನಾನೀಗಲೇ, ನಾನೀಗಲೇ ವರಿಸುವೆ, ನಾನಿತ್ತು ನಾನೀಗಲೇ. ಏನಾದರೂ ಆಗಲಿ, ಏನಾದರೂ ಆಗಲಿ, ವರಿಸುವೆ ನಾನಿತ್ತು ನಾನೀಗಲೇ, ವರಿಸುವೆ ನಾನಿತ್ತು ನಾನೀಗಲೇ. ಕಲ್ಲಿನ ಮಂಚಾದ ಮೇಲೆ ಬಲ್ಲವನ್ನೇ ಹಾಕಿಕೊಂಡು, ಕಲ್ಲಿನ ಮಂಚಾದ ಮೇಲೆ ಬಲ್ಲವನ್ನೇ ಹಾಕಿಕೊಂಡು, ಉಲ್ಲಾಸ ಓಹೋ ಉಲ್ಲಾಸ ಆಹಾ ಉಲ್ಲಾಸ ಪಡುವೆ ನಾನಿತ್ತು ನಾನೀಗಲೇ, ವರಿಸುವೆ ನಾನಿತ್ತು ನಾನೀಗಲೇ. ನಗರುವಾಗಲಿ ನಾನಿತ್ತು ನಾನೀಗಲೇ, ವರಿಸುವೆ ನಾನಿತ್ತು ನಾನೀಗಲೇ, ನಾನಿತ್ತು ನಾನೀಗಲೇ, ವರಿಸುವೆ ನಾನಿತ್ತು ನಾನೀಗಲೇ, ನಾನಿತ್ತು ನಾನೀಗಲೇ, ವರಿಸುವೆ ನಾನಿತ್ತು ನಾನೀಗಲೇ. ಏನು, ನಾನು ಈ ಘೋರ ರೂಪಿನಲ್ಲಿ ಹೋದರೆ ಆತನೂ ನನ್ನನ್ನು ಲಗ್ನವಾಗುವುದಿಲ್ಲ. ನಾನು ಈಗ 16 ವರ್ಷದ ಕನ್ಯೆ ರೂಪಿನಲ್ಲಿ ಆತನ ಬಳಿಗೆ ಹೋಗುವೆನು.
ಆ 16 ವರ್ಷದ ಶ್ಯಾಮಸುಂದರಿಯಂತೆ ಕಾಣುವುದರಲ್ಲಿ ಸಂದೇಹವೇ ಇಲ್ಲ. ಅಬ್ಬಾ, ಏನು ರೂಪೋ ಏನು ಲಾವಣ್ಯ, ಈ ಮೂರು ಲೋಕಕ್ಕೂ ಸುಂದರಿಯು ನಾನೇ ಅಲ್ಲವೇ? ಸುಂದರಿಯಲ್ಲವೇ ಜಗ.
ಜಗದೊಳಗೇನಾ ಸುಂದರಿಯಲ್ಲವೇ ಜಗದೊಳಗೇನಾ, ಈ ಜಗದೊಳಗೆ ಮೂ ಜಗದೊಳಗೆ, ಈ ಜಗದೊಳಗೆ ಮೂ ಜಗದೊಳಗೆ ಸುಂದರಿಯಲ್ಲವೇ ಜಗದೊಳಗೇನಾ. ಚಿಕ್ಕ ವಯಸ್ಸಿಗೆ ತಕ್ಕ ಸುಂದರ ನೀವ, ಚಿಕ್ಕ ವಯಸ್ಸಿಗೆ ತಕ್ಕ ಸುಂದರ ನೀವ, ಅಕ್ಕರೆಯಿಂದಲೇ ಅಕ್ಕರೆಯಿಂದಲೇ ಸಿಕ್ಕಿದ ನಿನಗೆ ಸುಂದರಿಯಲ್ಲವೇ ಜಗದೊಳಗೇನಾ ಜಗದೊಳಗೇನಾ ಜಗದೊಳಗೇನಾ. ಹಬ್ಬಬ್ಬ, ಏನು ರೂಪು, ಏನು ಲಾವಣ್ಯ, ಎಂತಹ ಗಾಂಭೀರ್ಯ. ನನ್ನ ಮಗನಾದ ಶಂಭುಕಾಸುರನು ಎಲ್ಲಿಯಾದರೂ ಹಾಳಾಗಿ ಹೋಗಲಿ, ಅವನೊಬ್ಬನು ತಾನೇ. ಈತನನ್ನು ವರಿಸಿದರೆ ಈತನ ಹಾಗೆ ಕರ್ರಗಿರುವ 10 ಮಕ್ಕಳನ್ನು ಒಂದೇ ಸಾರಿ ಅಡೆಯಬಹುದು. ಪ್ರಿಯಾ, ಪ್ರಿಯಾ,
ಯಾರಮ್ಮ ನೀನು?
ಅಮ್ಮ ಎಂದೆಯ?
ನೀನು ಯಾರು? ನಿನ್ನ ನಾಮಾಂಕಿತವೇನು?
ಪ್ರಿಯಾ, ಇಷ್ಟುದ್ದ ಹೇಳ್ಬೇಡ ಪ್ರಿಯಾ, ಇಷ್ಟಿಷ್ಟ ಹೇಳು.
ನೀನು ಇಲ್ಲಿಗೆ ಬರಲು ಕಾರಣ?
ನೀನು ಹೇಳುವುದಿಲ್ಲ, ಎದ್ದೇಳು ಪ್ರಿಯ, ನಾನೇ ಹೇಳುತ್ತೇನೆ. ಪ್ರಿಯ, ಲಂಕಾಧಿಪತಿ ರಾವಣೇಶ್ವರನ ಏಕೈಕ ಸಹೋದರಿಯಾದ ನನ್ನನ್ನು ನಕ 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 ಶೂರ್ಪನಖ ಎನ್ನುವರು ಪ್ರಿಯ.
ಓಹೋ, ಹಾಗಾದರೆ ನೀನು ರಕ್ಕಸಿಯೇ ಸರಿ.
ನಿನ್ನ ಕಣ್ಣಿಗೆ ನಾನು ಆ ರೀತಿ ಕಾಣುತ್ತಿರುವೆನೆ. ಅದಿರಲಿ, ನೀನು ಯಾರು? ಇಲ್ಲಿಗೆ ಬರಲು ಕಾರಣವಾದ್ರೆ ಏನು?
ಹೇಳುವೆನು ಬಾ.
ಎಲ್ಲಿಗೆ ಬರಲಿ?
ಧನುಜರು ನೀವು, ಮನುಜರು ನಾವು.
ಆದರೇನು ಪ್ರಿಯ, ನಾನು ಸುಂದರವಾಗಿಲ್ಲವೇ?
ಧನುಜರು ನೀವು, ಮನುಜರು ನಾವು. ಮನಸ್ಸಿಗ ನಾಟಕ ಮನ ಕೊಡಬೇಡವೇ.
ಪ್ರಿಯಾ, ಮನೋಹರ,
ಮನಸ್ಸಿಗ ನಾಟಕ ಮನ ಕೊಡಬೇಡವೇ. ಆಸೆಯು ತರವೇ ಅಸುರರ ಕರುಣೆ. ಆ ದಶಶಿರ ಸೋದರಿ, ಆಸೆಯು ತರವೇ ಸೋದರಿ
ಪ್ರಿಯಾ,
ಆಸೆಯು ತರವೇ ಅಸುರರ ಕರುಣೆ. ಅಮ್ಮ, ನೀನು ಯಾರು?
ಪ್ರಿಯಾ, ನಾನು ಹೇಳಿದ್ದೇನು ಕಿವಿ ಕೇಳಿಸುತ್ತಿದ್ದೆ ತಾನೆ? ಮೊದಲು ನೀನು ಯಾರು ಹೇಳು.
ನಾನು ಏಕಪತ್ನಿ ರಥಸ್ಥನು. ನೀವು ಧನುಜರು, ನಾವು ಮನುಜರು. ನಾನು ಏಕಪತ್ನಿ ರಥಸ್ಥನು.
ಆಹಾ
ಅನ್ಯ ಸ್ತ್ರೀಯರನ್ನು ಕಣ್ಣೆತ್ತು ಸಹ ನೋಡುವುದಿಲ್ಲ.
ಪ್ರಿಯಾ, ಏಕಪತ್ನಿ ರಥಸ್ಥರು, ನಿಮ್ಮದು ಏಕ.
ಹೌದು.
ಹಾಗಾದ್ರೆ ಒಂದು ಕೆಲಸ ಮಾಡಿ ಪ್ರಿಯ, ಅವಳನ್ನು ಬಿಟ್ಟು ಬಿಡಿ, ನನ್ನನ್ನು ಕಟ್ಟಿಕೊಳ್ಳಿ. ಆಗಲೂ ನೀವು ಏಕಪತ್ನಿ ರಥಸ್ಥರೇ ಪ್ರಿಯ.
ನೋಡಮ್ಮ, ನಾನು ಈಕೆಯನ್ನು ಅಗ್ನಿಸಾಕ್ಷಿಯಾಗಿ ಲಗ್ನವಾಗಿರುವುದು. ಆದ್ದರಿಂದ ಪರಸ್ತ್ರೀಯರನ್ನು ಕಣ್ಣೆತ್ತು ಸಹ ನೋಡುವುದಿಲ್ಲ.
ನನ್ನನ್ನು ಅಗ್ನಿಸಾಕ್ಷಿಯಾಗಿ ಬೇಡ ಪ್ರಿಯ, ವಾಯು ಸಾಕ್ಷಿಯಾಗಿ ಮಾಡಿ ಇಬ್ಬರು ತಣ್ಣಗಿರೋಣ.
ಹಾಗಾದರೆ ನಿನಗೆ ಲಗ್ನವಾಗಿಲ್ಲವೇ?
ಆಗಿತ್ತು.
ಏನಾದನು ಆತನು?
ನನ್ನ ಪ್ರಾಣೇಶ್ವರನ ಯುದ್ಧಕ್ಕೆ ಎಂದು ಹೇಳಿ ನೆಗೆದು ಬಿದ್ದು ಹೋದ. ನನ್ನ ಕಾಟ ತಾಳಲಾರದೆ.
ಹಾಗಾದರೆ ಒಂದು ಕಾರ್ಯವನ್ನು ಮಾಡು. ಆ ಪಾರ್ಶ್ವದಲ್ಲಿ ನನ್ನ ತಮ್ಮನಾದ ಲಕ್ಷ್ಮಣನೆನ್ನುವರು, ಅಲ್ಲಿಗೆ ಹೋಗು, ನಿನ್ನ ಕಾರ್ಯವು ನೆರವೇರುವುದು.
ಏನು ಕಾರ್ಯ ಪ್ರಿಯಾ? ನಾನು ಕೇಳಲಿಲ್ಲ. ಈಕೆ ಯಾರು?
ನನ್ನ ಪತ್ನಿ ಸೀತಾ.
ಆಕೆ ಹೆಸರೇನು? ಸೀತಾ. ನಾನು ನೆಗಡಿ, ನನ್ನನ್ನು ವರಿಸು ಪ್ರಿಯ.
ನೋಡಮ್ಮ, ನಾನು ಅಗ್ನಿಸಾಕ್ಷಿಯಾಗಿ ಲಗ್ನವಾಗಿರುವನನ್ನು ಪರಸ್ತ್ರೀಯರನ್ನು ಕಣ್ಣೆತ್ತು ಸಹ ನೋಡುವುದಿಲ್ಲ.
ಕೈ ಹಿಡಿಯಯ್ಯ ಸಾಕು, ಕಣ್ಣೆತ್ತಿ ನೋಡ್ಬೇಡ, ಕೈ ಹಿಡಿಯಯ್ಯ.
ಆಗುವುದಿಲ್ಲ ಬಿಡಮ್ಮ,
ಆಗೋದಿಲ್ಲ, ನಿನ್ನಿಂದ ಸಾಧ್ಯವಿಲ್ಲ, ಆಗೋದೇ ಇಲ್ಲ, ಇಲ್ಲ ಇಲ್ಲ, ಮನಸ್ಸಿಲ್ಲ, ಬಿಡು ಹೋಗ್ಲಿ.
ಸಾಧ್ಯನೇ ಇಲ್ಲ, ಆಗದೇ ಇಲ್ಲ, ಇಲ್ಲ. ನಿನಗೆ ಲಗ್ನವಾಗಬೇಕೋ ಬೇಡವೋ ಹೇಳು.
ಆಗಬೇಕು ಪ್ರಿಯ,
ಆಗಬೇಕಾದರೆ ಆತನ ಬಳಿಗೆ ಹೋಗು.
ನಿನ್ನಿಂದ ಸಾಧ್ಯವಿಲ್ಲ.
ಇಲ್ಲ
ಆತನ ಸಂಗಡ ಪತ್ನಿ ಬಂದಿರುವಳೆ, ನಿನಗಿಂತಲೂ ಸುಂದರವಾಗಿರುವನೆ, ದಪ್ಪಗೆ ಗುಂಡು ಗುಂಡುಗಿರುವನೆ, ನೋಡಿದ ತಕ್ಷಣ ವರಿಸುವನೆ.
ಇಲ್ಲ, ಒಬ್ಬನೇ ಇರುವನು, ನನಗಿಂತಲೂ ಸುಂದರವಾಗಿರುವನು. ಹೌದು, ನನಗಿಂತಲೂ ಚೆನ್ನಾಗಿರುವನು. ಹೋಗು, ಲಗ್ನಕ್ಕೆ ವೇಳೆಯಾಗುತ್ತಿರುವುದು, ಹೊರಡು ಬೇಗನೆ.
ಹೋಗಲೆ ಹೋಗಲೇ ಪ್ರಿಯ, ನಾನು ಹೋಗುವೆನು.
ಹಾ,
ಒಂದು ವೇಳೆ ಅವನು ನನ್ನನ್ನು ವರಿಸಿದ ಪಕ್ಷದಲ್ಲಿ ನಾನು ಪುನಃ ಇಲ್ಲಿಗೆ ಬರುವೆನು.
ಆಗಬಹುದು.
ಹೋಗಲೇ.
ಹಾ, ಹೋಗಿ.
ಮನೋಹರ, ಓ ಮನೋಹರ, ತಂಗಾಳಿ ಬೀಸಿದೆ ತಂಬನ್ನು ಸೂಸಿದೆ, ತಂಗಾಳಿ ಬೀಸಿದೆ ತಂಬನ್ನು ಸೂಸಿದೆ, ಎಲ್ಲೆಲ್ಲೂ ನೋಡಿದರು ನಂದೇ ಗುಂಗಿದೆ, ಎಲ್ಲೆಲ್ಲೂ ನೋಡಿದರು ನಂದೇ ಗುಂಗಿದೆ. ಅಬ್ಬಾ, ಅಲ್ಲ, ಅವರ ವರ್ಸಿದಿದ್ರೆ ಆಗ್ತಿರ್ಲಿಲ್ವ? ಅಲ್ಲಿಂದ ಇಷ್ಟು ದೂರ ಬರ್ಬೇಕಾ? ಈ ಸುಂದರ ಅಂಗನು ಎಲ್ಲೂ ನನ್ನ ಕಣ್ಣಿಗೆ ಕಾಣುತ್ತಲೇ ಇಲ್ಲವಲ್ಲ. ಇರಲಿ, ಸ್ವಲ್ಪ ಮುಂದೆ ಹೋಗಿ ನೋಡುತ್ತೇನೆ.
ಹಾ ಹಾ, ಆತನು ಹೇಳಿದ ಸುರಸಾಂದ್ರಾಂಗನು ಈತನೇನಾ? ಹಿಂದಿನಿಂದಲೇ ಇಷ್ಟೊಂದು ಸುಂದರವಾಗಿರುವನಲ್ಲ, ಇನ್ನು ಮುಂದಿನಿಂದ ಎಷ್ಟು ಸುಂದರವಾಗಿರುವನು? ಹಿಂದೆ ನೋಡಿದವಳು ಮುಂದೆ ನೋಡದೇ ಇರುವನೆ, ಮುಂದೆಯೂ ನೋಡುತ್ತೇನೆ. ಈ ಸುಂದರ ಪ್ರಿಯಾ, ಈ ಸುಂದರ ಚಂದದ ಆಕಾರ, ಈ ಸುಂದರ ಚಂದದ ಆಕಾರ, ಈ ಸುಂದರ ಮಾರನೋ ಮನೋಜ್ಞ, ಮಾರನೋ ಮನೋಜ್ಞ, ಧೀರನೋ ನಾಂ ಕಾಣೆ, ಈ ಸುಂದರ ಚಂದದ ಆಕಾರ, ಈ ಸುಂದರ. ಪ್ರಿಯಾ, ಚಾರು ರೂಪದ ಸರವಲ್ಲವ ಪ್ರಿಯಾ, ಚಾರು ರೂಪದ ಸಾರವಲ್ಲವ, ಸೇರಿಸೆ ಮನಕ್ಕೆ, ಸೇರಿಸೆ ಮನಕ್ಕೆ, ಧೀರನೋ ನಾಂ ಕಾಣೆ, ಈ ಸುಂದರ ಚಂದದ ಆಕಾರ, ಈ ಸುಂದರ, ಈ ಸುಂದರ, ಈ ಸುಂದರ. ಪ್ರಿಯಾ ಮನೋಹರ, ಆತನು ಹೇಳಿದಂತೆ ಈತನು ಸುರಸುಂದರಾಂಗನೆ. ಆತನು ಕರ್ರಗಿರುವನು, ಈತನು ನನ್ನ ಹಾಗೆ ಬೆಳ್ಳಗಿರುವನು. ಇವನೇ ನನಗೆ ಸರಿಯಾದ ಜೋಡಿ. ಪ್ರಿಯಾ,
ಯಾರು ನಿನ್ನ ಪ್ರಿಯ?
ನೀ
ನಿನ್ನ ದೇಶ ಯಾವುದು? ಇಲ್ಲಿಗೆ ಬರಲು ಕಾರಣವೇನು?
ಪ್ರಿಯಾ, ನಿನ್ನದು ಉದ್ದಾನೆ. ಸ್ವಲ್ಪ ಸ್ವಲ್ಪ ಹೇಳಯ್ಯ, ಅರ್ಥ ಆಗೋದಿಲ್ಲ ನನಗೆ, ಸ್ವಲ್ಪ ಸ್ವಲ್ಪ ಹೇಳು.
ನೀನು ಯಾರು?
ನಾನು ಲಂಕಾಧಿಪತಿ ರಾವಣೇಶ್ವರನ ಏಕೈಕ ಸಹೋದರಿಯಾದ ನನ್ನನ್ನು ಶೂರ್ಪನಖ ಎನ್ನುವರು.
ನಿನ್ನ ದೇಶ ಯಾವುದು?
ಲಂಕಾದೇಶ.
ಓಹೋ, ನೀನು ರಾವಣನ ಸಹೋದರಿಯೋ?
ಹೌದು ಹೌದು, ನಾನೇ ರಾವಣನ ಸಹೋದರಿ.
ನೀನು ಅಸುರ ಕನ್ಯೆ. ನಾನು ನಿನ್ನನ್ನು ವರಿಸಲು ಸಾಧ್ಯವಿಲ್ಲ.
ನಾನು ಕೇಳಲೇ ಇಲ್ಲವಲ್ಲ, ನಿನಗೆ ಎಷ್ಟೊಂದು ಆತುರವಿದೆ ಎಂದು ನನಗೆ ಈಗ ಅನಿಸುತ್ತಿದೆ. ನಾನು ಕೇಳಲೇ ಇಲ್ಲವಲ್ಲ ಪ್ರಿಯ, ಅಷ್ಟೊಂದು ಆತುರವೇ? ನೀನಿಲ್ಲಿ ಏತಕ್ಕೆ ಬಂದೆ ಎಂದು ಕೇಳು.
ನೀನು ಇಲ್ಲಿಗೆ ಏತಕ್ಕೆ ಬಂದೆ
ಈಗ ಬಂದೆ ನೀನು ದಾರಿಗೆ. ಹೇಳಲೆ, ಈ ನಿನ್ನ ರೂಪವನ್ನು ನೋಡಿ ವರಿಸಲೆಂದು ಓಡೋಡಿ ಬಂದಿರನು ಪ್ರಿಯ.
ಹೇಳು. ಏನು, ನಾನು ರಾಮದಾಸ.
ನಾನು ನಿನ್ನ ಪ್ರೇಮದಾಸಿ.
ನಾನು ಅಣ್ಣನ ಆಜ್ಞೆ ಇಲ್ಲದೆ ನಾನು ಏನನ್ನೂ ಮಾಡುವುದಿಲ್ಲ.
ನಾನು ಅಣ್ಣನ ಆಜ್ಞೆ ತೆಗೆದುಕೊಂಡ ಎಲ್ಲವನ್ನು ಮಾಡುತ್ತೇನೆ.
ಓಹೋ, ನೀನು ಅಣ್ಣನ ಬಳಿಗೆ ಮೊದಲೇ ಹೋಗಿದ್ದೆಯಾ?
ಹೋಗಿದ್ದೇನೆ.
ಹಾಗಾದರೆ ನೀನು ನನಗೆ ಅತ್ತಿಗೆ ಆಗಬೇಕು.
ನಮಸ್ಕಾರ. ನನ್ನ ಕಡೆ ನೋಡಿ, ಹೋಗಿದ್ದೆ ಅಷ್ಟೇ, ಕೆಲಸ ಕಾರ್ಯ ಏನೂ ಆಗಲಿಲ್ಲ. ಹೋದ ಮಾತ್ರಕ್ಕೆ ನಾನು ಅತ್ತಿಗೆ ನಿನಗೀಗೆ ಆಗುವೆ ಪ್ರಿಯಾ. ನನ್ನ ಮುಖವನ್ನು ನೋಡಯ್ಯ, ಅಲ್ಲೇ ನೋಡ್ತಾ ಇದೀಯಾ?
ನಿನ್ನನ್ನು ಲಗ್ನವಾಗಬೇಕಾದರೆ ನಮ್ಮಣ್ಣನಿಂದ ಕುರುಹನ್ನು ತೆಗೆದುಕೊಂಡು ಬಾ.
ಗುರುತು ಬೇಕೆ?
ಹೌದು.
ಏಕೆ? ಇಲ್ಲದಿದ್ದರೆ ಆಗುವುದಿಲ್ಲವೇ?
ಅಣ್ಣನ ಅಪ್ಪಣೆ ಇಲ್ಲದೆ ನಾನೇನನ್ನೂ ಮಾಡುವುದಿಲ್ಲ.
ಆಹಾ, ಏನನ್ನುವೆ?
ಏನನ್ನೂ ಮಾಡುವುದಿಲ್ಲ.
ಇದನ್ನು?
ಇಲ್ಲ.
ಇದನ್ನು?
ಇಲ್ಲ.
ಅದನ್ನು?
ಅದು ಇಲ್ಲ.
ನಿನಗೆ ಯಾಕಯ್ಯ ಬೇಕು ಲಗ್ನ? ಯಾವುದನ್ನು ಮಾಡಲ್ಲ ನೀನು, ಸುಮ್ಮನೆ ಮಾಡ್ಕೊಬೇಕಷ್ಟೇ ನಾನು, ಅಲ್ವಾ ಪ್ರಿಯ?
ಹೋಗಬೇಕು, ಹೋಗಿ ನಮ್ಮಣ್ಣನಿಂದ ಕುರುಹನ್ನು ತೆಗೆದುಕೊಂಡು ಬಾ.
ಹಾಗೆ ಆಗ್ಲಿ ಪ್ರಿಯ, ನಾನು ಈಗಲೇ ಹೋಗಿ ಗುರುತನ್ನು ತೆಗೆದುಕೊಂಡು ಬೇಗನೆ ಬಂದು ಬಿಡುತ್ತೇನೆ. ಆದರೆ ನಾನು ಬರುವುದರೊಳಗಾಗಿ ನನಗಿಂತಲೂ ಸುಂದರಾಗಿ ಯಾರಾದರೂ ಕಂಡರೆ ಅವಳ ಹಿಂದೆ ನೀನು ಹೋಗಬೇಡ.
ಹೋಗುವುದಿಲ್ಲ.
ನಾನಿನ್ನು ಹೋಗಲೇ?
ಹೋಗಿ ಬಾ.
ಹೋಗಲೇ?
ಹೋಗಿ ಬಾ.
ಮನೋಹರ,
ನಮ್ಮ ಬಳಿಗೆ ಬೈದ ಆಕೆಯು ಲಕ್ಷ್ಮಣನ ಬಳಿಗೆ ಹೋಗಿರುವಳು. ಅಲ್ಲಿ ಏನು ಅನರ್ಥಗಳು ನಡೆದವು ತಿಳಿಯಲಿಲ್ಲ.
ಪ್ರಿಯಾ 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 ಪ್ರಿಯಾ,
ಯಾಕಮ್ಮ, ಲಕ್ಷ್ಮಣನು ನಿನಗೆ ಸಿಗಲಿಲ್ಲವೇ?
ಸಿಕ್ಕಿದನು ಪ್ರಿಯಾ.
ಏನು ಹೇಳಿದ?
ಏನು ಹೇಳಿಲಿಲ್ಲ. ಆತನು ಕೋಪಿಷ್ಟನು, ಗರ್ವಿಷ್ಠನು. ಅವನಿಗೆ ಹೋಲಿಸಿಕೊಂಡರೆ ಕರ್ರಗಿದ್ದರೂ ಸರಿಯೇ, ಅನುಭವಸ್ಥ ನೀನೇ ಪರವಾಗಿಲ್ಲ ಪ್ರಿಯ.
ಆತನು ಏನು ಹೇಳಿದ?
ಆತನು ಹೇಳಿದನು, ನಾನು ರಾಮದಾಸನು, ಅಣ್ಣನ ಆಜ್ಞೆಯಿಲ್ಲದೆ ಯಾವ ಕಾರ್ಯವನ್ನು ಮಾಡುವುದಿಲ್ಲವಂತೆ.
ಅವನು ನನ್ನ ಆಜ್ಞೆಯನ್ನು ಮೀರತಕ್ಕವನಲ್ಲ, ನನ್ನ ಆಜ್ಞೆ ಇಲ್ಲದೆ ಏನು ಮಾಡತಕ್ಕವನಲ್ಲ.
ಅವನಿಗೆ ಮಾತ್ರ ಯಾಕೆ ಆಜ್ಞೆ ಕಟ್ಟುಪಾಡು, ನಿನಗೇಕಿಲ್ಲ?
ಈಗ ಏನು ಹೇಳಿದನು ಹೇಳು.
ನಾನು ಹೇಳಿದನು ಕೇಳು ಪ್ರಿಯ, ನಿನಗೆ ಯಾರು ಆಜ್ಞೆ ಇಲ್ಲವೇ?
ಹೇಳು ಹೇಳು. ನನಗೆ ಯಾರೂ ಆಜ್ಞೆ ಇಲ್ಲ.
ನೀನು ಮಾತ್ರ ಎಲ್ಲ ಮಾಡ್ಕೊಂತಾನೆ ಇರ್ಬೇಕಾ ಪ್ರಿಯ? ಮುಂದೆ ಕೇಳಿ ಪ್ರಿಯ.
ನೋಡಮ್ಮ, ಈಗ ಹಿಂದಿರುಗಿ ನಿಲ್ಲು, ನಿನ್ನ ಬೆನ್ನಿನ ಮೇಲೆ ಒಂದು
ಆತನು ಹೇಳಿದನು, ನಮ್ಮಣ್ಣನಿಂದ ಗುರುತನ್ನು ತೆಗೆದುಕೊಂಡು ಬಾ, ಅನಂತರ ನಾನು ವರಿಸುತ್ತೇನೆ ಎಂದು.
ಹಿಂದಿರುಗಿ ನಿಲ್ಲು, ನಿನ್ನ ಬೆನ್ನಿನ ಮೇಲೆ ಒಂದು ಆಜ್ಞೆಯನ್ನು ಬರೆಯುವೆನು, ಇದನ್ನು ಆತನಿಗೆ ತೋರಿಸು, ನಿನ್ನನ್ನು ಅವಮಾನಿಸುವನು. ಇಲ್ಲ ಇಲ್ಲ, ಅವ ನಿನ್ನನ್ನು ಮಾನಿಸುವನು ಎಂದೆ.
ಅವಮಾನಿಸುವನೇ? ಅವ ನನ್ನನ್ನು ಮಾನಿಸುವನು. ಪದಭೇದ ಮಾಡಲು ನನಗೆ ಬರುವುದಿಲ್ಲ ಪ್ರಿಯ. ನೀನ್ ಹಿಂದೆ ಬರೆದರೆ ನನಗೆ ಕಾಣುವುದಿಲ್ಲ.
ನೋಡಮ್ಮ, ಹಿಂದೆನೇ ನಾನು ಬರೆಯೋದು, ನಾನು ಮುಂದೆ ಬರೆಯಲ್ಲ.
ಬರೆಯೋದು ಬರೀತೀಯಾ ಪ್ರಿಯ? ಸ್ವಲ್ಪ ಗುಂಡು ಗುಂಡಿಗೆ ಒತ್ತಿ ಒತ್ತಿ ದಪ್ಪ ದಪ್ಪ ಬರಿ ಪ್ರಿಯ.
ಆಗಬಹುದು, ಬರ್ದಿರುವನು.
ಇಷ್ಟು ಬೇಗ ಮುಗೀತೆ, ಬರಿ ಪ್ರಿಯ.
ಇಲ್ಲ, ಬರಿತಾ ಇದ್ದೀನಿ. ಹಾಂ, ಆಯಿತು.
ಬರೆದಿರುವನು.
ಬರೆದಿರು.
ಇದನ್ನು ಆತನಿಗೆ ತೋರಿಸು, ನಿನ್ನ ಕಾರ್ಯವು ನೆರವೇರುವುದು.
ನೆರವೇರುವುದೇ?
ಹಾ,
ಅಕ್ಕ ಅಕ್ಕ, ನೀನೇ ನನ್ನನ್ನು ಅರ್ಥ ಮಾಡಿಕೊಂಡಿದ್ದರೆ ನಾನು ಅಷ್ಟು ದೂರ ಹೋಗುವ ಅವಶ್ಯಕತೆಯೇ ಇರಲಿಲ್ಲ ಅಕ್ಕ.
ಹೇಳಮ್ಮ, ಏನೆಂದು ಅರ್ಥ ಮಾಡಿಕೊಳ್ಬೇಕಿತ್ತು?
ಒಂದು ವಾರದಲ್ಲಿ 6.5 ದಿನ ನನ್ನ ಬಳಿ, ಅರ್ಧ ದಿನ ನಾನು ನಿನಗಾಗಿ ಬಿಟ್ಟು ಕೊಡುತ್ತಿದ್ದೇನೆ ಅಕ್ಕ.
ಎಂತಹ ದೊಡ್ಡ ಮನಸ್ಸೇ ನಿನ್ನದು.
ಏನು ಗೊತ್ತಾ, ನಾವಿಬ್ಬರು ಜಗಳ ಮಾಡದೆ ಅನ್ಯೂನತೆಯಿಂದ ಸಂಸಾರ ಮಾಡಿಕೊಂಡು ಹೋಗುತ್ತಿದ್ದೇವಲ್ಲವೇ ಅಕ್ಕ.
ಈಗಲೂ ಏನಾಯಿತು? ನನ್ನ ಪತಿಯನ್ನು ನಿನಗೆ ಬಿಟ್ಟು ಕೊಡುತ್ತೇನೆ, ಕರೆದುಕೊಂಡು ಹೋಗು.
ಅಯ್ಯೋ, ಅವಳಿಗೆ ನೀನು ಬೇಡ, ನೀನೇಕೆ ಸೀತಾ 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 ಎಂದು ಹಿಂದೆ ಹೋಗ್ಬೆ? ಬಾ ನನ್ನ ಹಿಂದೆ.
ಈಗ ನಿನಗೆ ಲಗ್ನವಾಗಬೇಕು ಬೇಡವ ಹೇಳು.
ಆಗಬೇಕು ಪ್ರಿಯಾ,
ಆಗಬೇಕಾದರೂ ಹೊರಡು ಆತನ ಬಗ್ಗೆ ಬೇಗ
ಅಷ್ಟೊಂದು ಅವಸರವೇ?
ಹೊರಡು, ಹೋಗಲೇಬೇಕು.
ಹೋಗಲೇ ಭಾವ?
ಶ್ಯಾಮ ಸುಂದರಿ, ವೇಳೆಯಾಗುತ್ತಿರುವುದು ನಿನಗೆ, ಹೊರಡುವಂತವಳಾಗು.
ಹೌದೌದು, ಬಾ ಬಾ, ಹೋಗಲೇ ಬಾ ಬಾ
ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಬನ್ನಿ.
ಪ್ರಿಯಾ. ಆಹಾ ನನ್ನ ಮದ್ವೆಯಂತೆ, ಆಹಾ ನನ್ನ ಮದ್ವೆಯಂತೆ, ಓ ನನ್ನ ಮದ್ವೆಯಂತೆ, ಊರಲ್ಲೆಲ್ಲ ಗುಲ್ಲಂತೆ, ನಂಗೂ ನಿಂಗೂ ಏನಂತೆ, Tom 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 Tom. Priya Priya,
ಛೀ, ದೂರ ನಿಲ್ಲು.
ಬಾಣದಲ್ಲೇ ಬಡಿಯುವೆಯಲ್ಲಯ್ಯ. ನಾನು ದೂರ ನಿಲ್ಲಲು ಬರುತ್ತೀನಿ ಬಂದಿಲ್ಲ, ನಿನ್ನನ್ನು ವರಿಸಲು ಬಂದಿರುವನು ಪ್ರಿಯಾ.
ಮೊದಲು ಕುರುಹನ್ನು ತಂದಿರುವೆಯಾ?
ಆ ತಂದಿರುವೆನು,
ಎಲ್ಲಿ ಕೊಡು,
ಕೊಡಲೆ ತೋರಿಸಲೆ. ಅದು ಕೊಡುವುದಕ್ಕೆ ಸಾಧ್ಯವಿಲ್ಲವಲ್ಲಯ್ಯ, ಕೊಡುವುದಕ್ಕೆ ಸಾಧ್ಯವಿಲ್ಲ.
ಕೊಡು, ಕೊಡು. ಹೇಗೆ?
ಅದು ತೋರಿಸೋದು.
ಹಾಗಾದರೆ ತೋರಿಸು.
ನಾನು ಮೊದಲೇ ತೋರಿಸುತ್ತೇನೆ ಎಂದು ಹೇಳಿದೆ, ನೀನೇ ಬೇಡ ಎಂದು ಹೇಳಿದೆ, ಈಗ ತೋರಿಸುವೆ ಎಂದು ಹೇಳುತ್ತಿರುವೆಯಾ?
ಛೀ ಮೂರ್ಖಳೇ, ವಿರೋಧ ನುಡಿಗಳ ನುಡಿಯುವರೇ,
ಪ್ರಿಯಾ
ವಿರೋಧ ನುಡಿಗಳ ನುಡಿಯುವರೇ, ಪರಿಪರಿಯಿಂದಲೇ ಸರಸಕ್ಕೆ ಕರಬರೆ,
ಪ್ರಿಯಾ
ಪರಿಪರಿಯಿಂದಲೇ ಸರಸಕ್ಕೆ ಕರೆಬ, ವಿರೋಧ ನುಡಿಗಳ ನುಡಿಯುವರೇ.
ಪ್ರಿಯಾ
ಸಾರಿ ಸಾರಿ ಪೇಳ್ವೆನೀಗ ಸರಸಾಡಿ ದೂರಕೀಗ ಬೇಗ, ಸಾರಿ ಪೇಳ್ವೆನೀಗ,
ಪ್ರಿಯಾ
ಸಾರಿ ಪೇಳ್ವೆನೀಗ ಸರಸಾಡಿ ದೂರಕೀಗ ಬೇಗ, ಸಾರಿ ಪೇಳ್ವೆನೀಗ. ಭರದಿಂದಲೇ ನೀ ಹರಟುವುದಾದರೆ, ಭರದಿಂದಲೇ ನೀ ಹರಟುವುದಾದ ಕರಾಘಾತದಲ್ಲಿ ಶಿರವಂ ಕಡಿವೆ, ಕರಾಘಾತದಲ್ಲಿ ಶಿರವಂ ಕಡಿವೆ, ವಿರೋಧ ನುಡಿಗಳ ನುಡಿಯುವರೇ, ಪರಿಪರಿಯಿಂದಲೇ ಸರಸಕ್ಕೆ ಕರೆಬರೆ.
ಪ್ರಿಯಾ
ಪರಿಪರಿಯಿಂದಲೇ ಸರಸಕ್ಕೆ ಕರೆವರೆ, ವಿರೋಧ ನುಡಿಗಳ ನುಡಿಯುವರೆ, ವಿರೋಧ ನುಡಿಗಳ ನುಡಿಯುವರೆ, ವಿರೋಧ ನುಡಿಗಳ ನುಡಿಯುವರೆ. ಛೀ ಮೂರ್ಖಳೇ, ದೂರ ನಿಲ್ಲು. ಬಾಯಿಗೆ ಬಂದಂತೆ ಹರಡುತ್ತಿರುವೆಯಾ? ಮೊದಲು ಕುರುಹನ್ನು ತೋರಿಸು.
ನೀನ್ ಅಷ್ಟೊಂದು ಆತುರವಾಗಿರುವೆ ನೋಡು ಪ್ರಿಯ.
ಓಹೋ, ನಮ್ಮಣ್ಣನು ನನ್ನಿಷ್ಟದಂತೆಯೇ ಬರೆದಿರುವನು.
ಏನೆಂದು ಬರೆದಿರುವನ ಆ ಕರಿಯ?
ಓಹೋ, ನಿನ್ನನ್ನು ಆಲಿಂಗಿಸಬೇಕು, ನಿನ್ನ ಅಂಗವನ್ನೇ ಹೀಗೆ ಬಾ.
ಏಕೆ ಪ್ರಿಯ? ಇಲ್ಲೇ ಇರುವನಲ್ಲ.
ಅದೆಲ್ಲ ಆಗೋದು. ನಿನ್ನ ಸೀರೆಯ ಸೆರಗಿನಿಂದ ನಿನ್ನ ಎರಡು ಕಣ್ಣುಗಳನ್ನು ಬಂಧಿಸು.
ನಾನೇನು ಕಟ್ಟಿಕೊಳ್ಳುತ್ತೇನೆ, ಆದ್ರೆ ನೀನು ನನ್ನನ್ನು ಬಿಟ್ಟು ಓಡಿ ಹೋದರೆ?
ಇಲ್ಲ ಇಲ್ಲ
ಓಡಿ ಹೋಗುವುದಿಲ್ಲವೇ?
ಇಲ್ಲ,
ಕಟ್ಟಿಕೊಂಡೆ.
ನಿನ್ನನ್ನು ಆಲಿಂಗಿಸಬೇಕು, ನಿನ್ನ ಅಂಗವನ್ನೇ ಬಂಧಿಸುವನು.
ಆಲಂಗಿಸು ಪ್ರಿಯ. ಅಣ್ಣ.
ಸುರಿವುದು ಮೂಗು ಸುರಿವುದು ರಗುತ, ಸುರಿವುದು ಮೂಗು ಸುರಿವುದು ರಗುತ, ಅದರಿಂದದಕ್ಕೆ ಬಂದಾಟ. ಏನ ಮಾಡಲೀಗ ನನ್ನ ಮೂಗ ಕುಯ್ದರೀಗ, ಏನ ಮಾಡಲೀಗ ನನ್ನ ಮೂಗ ಕುಯ್ದರೀಗ. ಸುರಿವುದು ಮೂಗು ಸುರಿವುದು ರಗುತ, ಅದರಿಂದದಕ್ಕೆ ಬಂದಾಟ. ಅಣ್ಣ ಉರಿ ಉರಿ.